ಜಗ್ಗೇಶ್ ಅವರು ಪಕ್ಕದ ಮನೆಯವರು, ನಾವು ಎಲ್ಲ ಆಟ ಆಡಿ ಬೆಳೆದವರು.
ಹಾ. ಹ್ಮ್.
ಸೊ ಅದಕ್ಕೆ ಅವರು ತುಂಬ ಬೆಂಗಳೂರಿನಿಂದನೇ ಬರೋರು ಹೋಗೋರು ಅಲ್ಲಿದ್ದರು.
ಹ್ಮ್.
ಸೊ ಹಂಗಾಗಿ ಬರ್ತಾ ಇರ್ತಾರೆ, ಈಗಲೂ ಬರ್ತಾ ಇರ್ತಾರೆ.
ಹ್ಮ್.
ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ, ಮತ್ತು ಲೋಕಸಭಾ ಮೆಂಬರ್ ಆಗಿದ್ದಾರೆ, ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾರೆ.
ಹ್ಮ್. ಹ್ಮ್.
ಸೊ ಈಗಲೂ ಸ್ನೇಹ ಹಂಗೆ ಇದೆ.
ಹ್ಮ್. ನಿಮ್ಮ ಅವರ ಬಾಂಡಿಂಗ್ ಹಂಗೆ ಇದೆ.
ಸೊ ಹಂಗೆ ಇದೆ, ಹಂಗೆ ಇದೆ.
ಹಾ.
ಮತ್ತೆ ಪಕ್ಕದ ಮನೆಯವರು, ಅವರ ತಂಗಿನ ನಮ್ಮ ದೊಡ್ಡಪ್ಪನ ಮಗನಿಗೆ ತಗೊಂಬಂದಿದ್ದೀವಿ.
ಹಾ. ಹಾ.
ಸೊ ಹಂಗಾಗಿ ತುಂಬ ಹತ್ರ ಸಂಬಂಧನು, ಹತ್ರದ ಸಂಬಂಧನು.
ಹಾ, ನೀವು ಅವರು ರಿಲೇಷನ್ನೇ. ಹಾ.
ಅಂದರೆ ತುಂಬ ಬಾಲ್ಯ ಸ್ನೇಹಿತರು ಕೂಡ ಅವರು.
ಹಾ.
ತುಂಬ ಜೊತೆಲಿ ಆಟ ಆಡಿ ಬೆಳೆದವ್ರು ಇಬ್ಬರು, ಗುದ್ದಾಡಿವು ಕುಸ್ತಿ ಮಾಡಿವು.
ಹಾ.
ಸೊ ಹಿಂಗೆಲ್ಲ ಇದ್ದು ಬೆಳೆದವರು.
ಹ್ಮ್.
ಸೊ ಅವರು ಬೆಂಗಳೂರಿಗೆ ಅವ್ರ ತಂದೆ ಅಲ್ಲಿದ್ದರು.
ಹ್ಮ್.
ಸೊ ಹಂಗಾಗಿ ಅಲ್ಲೇ ಸೆಟ್.
ಅವ್ರು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Ravindra Kannada channel. Friends, ಮೊನ್ನೆ ಜೋಡಗಟ್ಟೆ ಸಂತೆಗೆ ಹೋಗಿದ್ದೆ. ಹೋಗಿ ಬರ್ತಾ ಮಾಯಸಂದ್ರದಲ್ಲಿ ಚಿತ್ರನಟ ಜಗ್ಗೇಶ್ ಅವರ ಸ್ನೇಹಿತ ಮತ್ತು ಸಂಬಂಧಿಕರು ಸಿಕ್ಕಿದ್ರು. ಜಗ್ಗೇಶ್ ಅವರ Home tour ವಿಡಿಯೋ ಮಾಡಿದ್ದೀನಿ. ಆನಡ್ಗು ಎಂಬ ಗ್ರಾಮದಲ್ಲಿ ಅವರ ಜನ್ಮಸ್ಥಳ. ಮಾಯಸಂದ್ರದಲ್ಲಿ ತೋಟದ ಮನೆ ಇದೆ. ತೋಟದ ಮನೆ ಮತ್ತು ಥಿಯೇಟ್ರು ಎರಡೂ ಇದೆ. ವಿಡಿಯೋ ಅದೇ ವಿಡಿಯೋ ಇದು. ಇದೇ ಥರ ವಿಡಿಯೋಸ್ ಬೇಕಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ಥರ ಯಾರಾದರೂ ಚಿತ್ರನಟರ ಅಡ್ರೆಸ್ ಗೊತ್ತಿದ್ದರೆ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ನಂಬರ್ ಹಾಕಿರ್ತೀನಿ, ನಂಬರ್ಗೆ ಫೋನ್ ಮಾಡಿ. ಫ್ರೆಂಡ್ಸ್ ನೋಡಿ, ಇದು ಮಾಯಸಂದ್ರ ಬಸ್ ಸ್ಟ್ಯಾಂಡು. ಈ ಬಸ್ ಸ್ಟ್ಯಾಂಡಿಂದ ಒಂಚೂರು ಮುಂದಕ್ಕೆ ಹೋಗ್ಬಿಟ್ರೆ ಅಲ್ಲಿ ಆನಡ್ಗು ಅಂತ ಒಂದು ಗ್ರಾಮ ಇದೆ. 3 ಕಿಲೋಮೀಟ್ರ್ ದೂರದಲ್ಲಿ ಆನಡ್ಗು ಅಂತ ಗ್ರಾಮ ಇದೆ. ಇದೇ ನೋಡಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಇದೇ ಆನಡ್ಗು ಗ್ರಾಮ. ಮತ್ತು ಇನ್ನೊಂದು ಚೂರು ಮುಂದೆ ಹೋದರೆ ಇದೇ ನೋಡಿ ಜಗ್ಗೇಶ್ ಅವ್ರ ಮನೆ. ಇದು ಅವ್ರ ತಾತ ವಾಸ ಮಾಡಿರುವಂಥ ಮನೆ ಇದು. ಈ ಹೆಂಚಿನ ಮನೆ ಕಾಣುತ್ತಲ್ಲ, ಇದೇ ಅವ್ರದ್ದು, ಜಗ್ಗೇಶ್ ಅವರ ತಾತನ ಮನೆ. ಅವ್ರು ಬಂದು ಮಾಯಸಂದ್ರದಲ್ಲಿ ತೋಟದ ಮನೆ ಕಟ್ಟಿದ್ದಾರೆ ಮತ್ತು ಬೆಂಗಳೂರಲ್ಲಿದ್ದಾರೆ. ಇಲ್ಲಿ ವಾರ.
ಅಣ್ಣ ನಮಸ್ಕಾರ, ನಿಮ್ಮ ಪರಿಚಯ?
ನಮಸ್ತೆ, ಯದುಕುಮಾರ್ ಅಂತ,
ಯದುಕುಮಾರ್ ಅಂತ. ನಿಮ್ಮ ಅಡ್ರೆಸ್ಸು?
ಈ ತುರುವೇಕೆರೆ ತಾಲೂಕು, ಮಾಯಸಂದ್ರ ಹೋಬಳಿ, ಮಾಯಸಂದ್ರ ಹೋಬಳಿ, ಆನೋಡು ಗ್ರಾಮ.
ಹ್ಮ್. ಹಾ. ಹಾ. ಆನಡ್ಗು ಗ್ರಾಮ.
ಹ್ಞೂ
ನೀವು ಜಗ್ಗೇಶ್ ಅಣ್ಣ ಅಂತ ಫಿಲಮ್ ಆಕ್ಟ್ರೆಸ್ ಇದ್ದಾರೆ, ನವರಸ ನಾಯಕ ಜಗ್ಗೇಶ್ ಅಂತ.
ಹೌದು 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 ಹೌದು, ಖಂಡಿತ ಸ್ನೇಹಿತರು ಸ್ನೇಹಿತರು.
ಅವ್ರೂರು ಅವ್ರೂರು ಅಂತ ಬಂದಿದ್ದೀವಿ. ನೀವು ಅವರು ಸ್ನೇಹಿತರಂತ ನಾವು ತಿಳ್ಕೊಂಡಿದ್ದೀವಿ. ಹಂಗಾಗಿ ನಿಮ್ಮ ಹತ್ರ ಬಂದಿದ್ದೀವಿ.
ಹ್ಞೂ ಖಂಡಿತ.
ಸ್ವಲ್ಪ ನೀವು ಅಗ್ರಿಕಲ್ಚರ್ ಮಾಡ್ತೀವಿ ಅಂತ ಗೊತ್ತಾಯ್ತು, ಕುರಿ ಸಾಕಿದ್ದೀರಾ, ದನ ಸಾಕಿದ್ದೀರಾ ಅಂತ ಗೊತ್ತಾಯ್ತು.
ಹ್ಞೂ ಹೌದು ಹೌದು ಹೌದು, ಖಂಡಿತ.
ಅದಕ್ಕೆ ನಿಮ್ಮ ಹತ್ರ ಹುಡ್ಕ ಬಂದಿದ್ದೀವಿ.
ಹೌದೌದು,
ನೀವು ಒಂದ್ ಸ್ವಲ್ಪ ಅಗ್ರಿಕಲ್ಚರ್ ಬಗ್ಗೆ, ಇವರು ನಿಮ್ಮ ಸ್ನೇಹಿತರು ಜಗ್ಗೇಶ್ ಅವ್ರ ಬಗ್ಗೆ ಒಂದ್ ಸ್ವಲ್ಪ ಡೀಟೇಲ್ಸ್ ಹೇಳಿದ್ರೆ.
ಖಂಡಿತ, ನಿಜ, ಖಂಡಿತ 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 ಖಂಡಿತ.
ಹಾಂ, ಓಕೆನಾ? ಹಾಂ ಹಾಂ ಆಯ್ತು.
ಏನಯ್ಯ?
ನಮಸ್ಕಾರ ಸರ್.
ಅಪ್ಪ ಮಹಾನುಭಾವ, ನನ್ಗೆ ಔಷಧ ತಡ್ಕೊಳಕ್ ಆಗ್ತಾ ಇಲ್ಲ, ನನ್ನ ಪಾಡಿ ನನ್ ಬಿಟ್ಟು ಹೋಗಯ್ಯ.
ನಮಸ್ಕಾರ ಸರ್.
ಅಯ್ಯೋ, ನೀ ನಮಸ್ಕಾರ ಸಾಕು, ಹೋಗಯ್ಯ.
ಯಮ್ಮ.
ನನಗೆ ಜಗ್ಗೇಶ್ ಅವರು ಪಕ್ಕದ ಮನೆಯವರು, ನಾವು ಎಲ್ಲ ಆಟ ಆಡಿ ಬೆಳೆದವರು.
ಹಾ ಹ್ಮ್
ಸೊ ಅದಕ್ಕೆ ಅವರು ತುಂಬ ಬೆಂಗಳೂರಿನಿಂದನೇ ಬರೋರು ಹೋಗೋರು ಅಲ್ಲಿದ್ದರು.
ಹ್ಮ್
ಸೊ ಹಂಗಾಗಿ ಬರ್ತಾ ಇರ್ತಾರೆ, ಈಗಲೂ ಬರ್ತಾ ಇರ್ತಾರೆ.
ಹ್ಮ್
ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ, ಮತ್ತು ಲೋಕಸಭಾ ಮೆಂಬರ್ ಆಗಿದ್ದಾರೆ, ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾರೆ.
ಹ್ಮ್ ಹ್ಮ್
ಸೊ ಈಗಲೂ ಸ್ನೇಹ ಹಂಗೆ ಇದೆ,
ಹ್ಮ್ ನಿಮ್ಮ ಅವರ ಬಾಂಡಿಂಗ್ ಹಂಗೆ ಇದೆ.
ಹಂಗೆ ಇದೆ, ಹಂಗೆ ಇದೆ.
ಹಾ
ಮತ್ತು ಊರಿಗೆ ಅವರು ಭಾಳ ಚೆನ್ನಾಗಿ ಪ್ರಿಫರೆನ್ಸ್ ಕೊಟ್ಟು ಇದು ಮಾಡಿದ್ದಾರೆ.
ಹಾ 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 ಹ್ಮ್
ಏನು ದೇವಸ್ಥಾನಗಳು, 3 ದೇವಸ್ಥಾನ ಕಟ್ಟಿದ್ದಾರೆ. ಒಂದು ಇದು ಭೈರವನ ದೇವಸ್ಥಾನ, ಎರಡನೇದು ಮಾರಮ್ಮ ಇದು ಕೋಡಿ ಕೆಂಪಮ್ಮನ ದೇವಸ್ಥಾನ, ಮತ್ತು ಒಂದು ಇನ್ನೊಂದು ಆಂಜನೇಯನ ದೇವಸ್ಥಾನ ಕಟ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಹೀಗೆ ಅವರು ಈ ಊರಿಗೆ ಭಾಳಷ್ಟು ಕೊಡುಗೆ ಕೊಟ್ಟಿದ್ದಾರೆ.
ಹ್ಮ್
ಸೊ ತುಂಬ ಒಳ್ಳೆ ಮನಸ್ಸಲ್ಲಿರೋರು ಮತ್ತು ಸ್ನೇಹಿತರು.
ಹ್ಮ್ ಅಂದ್ರೆ ಹುಟ್ಟಿದ ಊರನ್ನ ಮರಿದಂಗೆ ಊರ್ನ ಅಭಿವೃದ್ಧಿ ಚೆನ್ನಾಗಿ ಮಾಡೋರು.
ಸೊ ಮಾಡಿದ ಖಂಡಿತ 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 ಮಾಡಿದ್ದಾರೆ, ಮಾಡ್ತಾರೆ.
ಹಾ ಹೌದು. ಹ್ಮ್ ಹಾ
ಮುಂದೆ ಅದನ್ನು ಬಳಸ್ಕೊಳ್ಳೋ ರೀತಿನಲ್ಲಿ ಹೋಗ್ತದೆ. ನಮ್ಮ ಊರಿನಲ್ಲಿ ಇರೋ ಜನಗಳ ಬಳಸ್ಕೊಳ್ಳೋ ರೀತಿನಲ್ಲಿ ಹೋಗ್ತದೆ, ರೀತಿ ನೀತಿನಲ್ಲಿ ಹೋಗ್ತದೆ.
ಅಲ್ಲ, ಊರಿನ ಜನರು ಬಳಸ್ಕೊಳೋ ರೀತಿ ಚೆನ್ನಾಗಿರ್ಬೇಕಷ್ಟೆ. ಹಾ ಹ್ಮ್
ಸೊ ಅದಾಗಬೇಕು. ಆದರೆ ಇನ್ನು ಮುಂದೆ ಮಾಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ ನಮ್ಮ ಹತ್ರ.
ಹ್ಮ್
ಮೈದಾನ ಮತ್ತು ಸ್ಕೂಲು ಇದೆಲ್ಲ ಮಾಡ್ತೀನಿ ಅಂತಲೂ ಹೇಳಿದ್ದಾರೆ.
ಹ್ಮ್ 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 ಅವರು ಮಾಹಿತಿ ಕೊಡಿ.
ನೋಡೋಣ ಹೇಗಾಗತ್ತೆ ಮುಂದಿನ ಇದು ನೋಡೋಣ. ಅವರು ನಾವು ಭಾಳ ಸ್ನೇಹಿತರೆ, ಪಕ್ಕ ಪಕ್ಕದ ಮನೆಯವರು.
ಹಾ
ಅವರ ತಂಗಿನ ನಮ್ಮ ದೊಡ್ಡಪ್ಪನ ಮಗನಿಗೆ ತಗೊಂಬಂದಿದ್ದೀವಿ.
ಹಾ
ಸೊ ಹಂಗಾಗಿ ತುಂಬ ಹತ್ರ ಸಂಬಂಧನು, ಹತ್ರದ ಸಂಬಂಧನು.
ಹಾ ನೀವು ಅವರು ರಿಲೇಷನ್ನೇ. ಹಾ
ಅಂದರೆ ತುಂಬ ಬಾಲ್ಯ ಸ್ನೇಹಿತರು ಕೂಡ ಅವರು.
ಹಾ
ತುಂಬ ಜೊತೆಲಿ ಆಟ ಆಡಿ ಬೆಳೆದವ್ರು ಇಬ್ಬರು, ಗುದ್ದಾಡಿವು ಕುಸ್ತಿ ಮಾಡಿವು.
ಹಾ ಹ್ಮ್
ಸೊ ಹಿಂಗೆಲ್ಲ ಇದ್ದು ಬೆಳೆದವರು. ಸೊ ಅವರು ಬೆಂಗಳೂರಿಗೆ ಅವ್ರ ತಂದೆ ಅಲ್ಲಿದ್ದರು.
ಹ್ಮ್ ಅವ್ರ ತಂದೆಯವ್ರು ಏನ್ ಕೆಲಸ ಮಾಡೋರು?
ಸೊ ಹಂಗಾಗಿ ಅಲ್ಲೇ ಸೆಟ್ಲ್ ಆಗಿ ತಂದೆಯವರು ಏನೋ ಮಾಡೋರು, ಅವರು ಪ್ರೆಸ್ಸು ಏನೋ ಮಾಡೋರು,
ಹಾ ಪ್ರೆಸ್
ಮಾಡೋರು ಅನ್ಸುತ್ತೆ. ನನಗೂ ಸರಿಯಾಗಿ ಗ್ಯಾಪ್ ಇಲ್ಲ.
ಹ್ಮ್ ಹ್ಮ್
ಒಟ್ಟಿನಲ್ಲಿ ಅವ್ರದ್ದೆಲ್ಲ ಕಂಪ್ನಿ ಇತ್ತು ಯಾವುದೋ ಒಂದು.
ಹ್ಮ್ ಹ್ಮ್
ಸೊ ಕಂಪ್ನಿನಲ್ಲಿದ್ದರು. ಆಮೇಲೆ ಈಗ ಆಗಾಗ ಬರೋರು, ನಾವಿಲ್ಲಿ ಜೊತೆಲಿ ಮಾಮೂಲಿ ಚಿಕ್ಕ ಹುಡುಗರಾಗಿದ್ದು ಅವಾಗ ಆಟ ಆಡೋರು. ಅಂಬಾಸಿಡರ್ ಕಾರಲ್ಲಿ ಅವಾಗಲೇ ಬರೋರು, ತುಂಬ ಕ್ಲೋಸ್ ಆಗಿದ್ದರು.
ಹ್ಮ್ ಹಾ ಈಗಲೂ ಹಾಗೆ ಇದ್ದಾರೆ.
ಇವತ್ತಿಗೂ ಹಾಗೇ ಇದ್ದಾರೆ ನಮ್ಮ ಈಗಲೂ ಹಾಗೆ ಇದ್ದಾರೆ. ತೋಟಕ್ಕೆ ಬರ್ತಾರೆ, ಅವ್ರು ಬಂದ್ರು ಕೇಳ್ತಾರೆ, ಎಲ್ಲ ಕುಮಾರ ಅಂತಾರೆ, ಎಲ್ಲಿದ್ದಾನೆ ತೋಟದಲ್ಲ ಅವನ ಇಲ್ಲ ಅವನ ಅಂತ ಕೇಳ್ತಾರೆ.
ಹ್ಮ್ ಹಾ ಅಂದ್ರೆ ಹುಟ್ಟಿದ ಊರು ಏನ್ ಮರಿಲಿಲ್ಲ ಅವ್ರು.
ಮರೀಲಿಲ್ಲ, ಖಂಡಿತ ಇಲ್ಲ, ನೋ ಡೌಟ್.
ಅಷ್ಟು ಅಷ್ಟು ಬೆಳೆದ್ರು ಹುಟ್ಟಿದ ಊರ್ನೇನ್.
ಬೇಡ, ಇಲ್ಲ, ಆ ಥರದ ಮನೋಭಾವ ಇಲ್ವೇ ಇಲ್ಲ ಅವರಲ್ಲಿ.
ಹಾ
ಸೊ ಊರ್ ಕಡೆಗೆ ದೇವಸ್ಥಾನಗಳು ಮಾಡಿಸಿದ್ರು, ಒಂದು 3 ದೇವಸ್ಥಾನ.
ಹ್ಮ್ ಹ್ಮ್
ಭೈರವನ ದೇವಸ್ಥಾನ ಒಂದು ಮಾಡಿದ್ರು, ಮತ್ತೆ ಆಂಜನೇಯನ ದೇವಸ್ಥಾನ ಒಂದು ಮಾಡ್ತಾರೆ.
ಹ್ಮ್
ಆಮೇಲೆ ಇದು ಕೆಂಪಮ್ಮನ, ಕೋಡಿ ಕೆಂಪಮ್ಮನ ದೇವಸ್ಥಾನ ಒಂದು ಈಗ ಒಂದು 3-4 ತಿಂಗಳಿಂದ ಇನಾಗ್ರೇಷನ್ ಆಯಿತು, ಮಾಡಿದ್ರು.
ಹ್ಮ್ ಹ್ಮ್
ತುಂಬ ಶ್ರಮಪಟ್ಟು ಊರವರು ಅವರೆಲ್ಲ ಶ್ರಮಪಟ್ಟು ಮಾಡಿದ್ರು.
ಹ್ಮ್ ಹ್ಮ್
ಹೆಚ್ಚಿನ ಅನುದಾನ ಎಲ್ಲ ಇವರೇ ಮಾಡಿದ್ರು.
ಹಾ
ಸೊ ಚೆನ್ನಾಗಿ ಮಾಡ್ತಾ ಊರಂದ್ರೆ ಭಾಳ ಕಾಳಜಿ ಇದೆ ಅವ್ರಿಗೂ.
ಹಾ.
ಸೊ ಅದನ್ನ ನಾವುಗಳು ಅವ್ರನ್ನ ಎನ್ಕ್ಯಾಶ್ ಮಾಡ್ಕೋಬೇಕು, ಅವ್ರನ್ನ ಉಪಯೋಗಿಸ್ಕೊಳ್ಳೋ ಥರ ನಮ್ಮಲ್ಲಿ ಕಡಿಮೆ.
ಹ್ಮ್. ಹಾ. ಹೌದು.
ಎಲ್ಲರೂ ಸೇರಿ ಅದು ಮಾಡೋವಂಥದ್ದಾದ್ರೆ ಇನ್ನೂ ಚೆನ್ನಾಗಾಗುತ್ತೆ ಅನ್ನೋ ಒಂದು ಅಭಿಪ್ರಾಯ.
ಹ್ಮ್.
ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ ಮತ್ತು ಲೋಕಸಭಾ ಮೆಂಬರ್ ಆಗಿದ್ದಾರೆ.
ಹ್ಮ್.
ಸೊ ಎಲ್ಲ ಅವರಿಗೆ ರಾಜಕಾರಣದಲ್ಲೂ ಒಳ್ಳೆ ಇದರಲ್ಲಿ ನಡ್ಕೊಂಡ್ ಬಂದಿದ್ದಾರೆ.
ಹ್ಮ್.
ಸೊ ಇವತ್ತಿಗೂ ಅಷ್ಟೇ ಊರಂದ್ರೆ ಭಾವನೆ ಇದೆ.
ಹ್ಮ್.
ಅದನ್ನ ನಾವು ಈಗ ನಾವು ಹೆಂಗೆ ಬೇರೆಯವ್ರಿಗೆ ಇದು ಮಾಡ್ತೀವೋ ಅವರು ಅದೇ ಥರ ಇದು ಮಾಡ್ತಾರೆ. ಸೊ ಅದು ನಾವು ಅದನ್ನ ಕಾಪಾಡ್ಕೋಬೇಕು ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಹೌದೌದು. ಹ್ಮ್. ಹ್ಮ್.
ಒಳ್ಳೆ ಮನಸ್ಸಲ್ಲೇ ಇದ್ದಾರೆ.
ಹ್ಮ್. ಇಲ್ಲಿ ವಿದ್ಯಾಭ್ಯಾಸ ಇದೆ ಇದ್ರಲ್ಲಿ?
ಇಲ್ಲ ಇಲ್ಲ, ಅವರು ತಂದೆ ಮೂಲತಃ ಬೆಂಗಳೂರಿಗೆ ಹೊರಟೋಗ್ಬಿಟ್ರು ಇಲ್ಲಿಂದ.
ಹಾ.
ಇಲ್ಲಿಂದ ಓದೋರು ಅವರು.
ಹಾ.
ತಾತ ಎಲ್ಲ ಇಲ್ಲೇ ನಮ್ಮ ಪಕ್ಕದಲ್ಲೇ ಇದ್ದಾರೆ ಮನೆ.
ಹಾ. ಹಾ.
ಸೊ ಅವರು ಅಲ್ಲಿ ಹೋಗಿ ಅಲ್ಲಿ ಒಳ್ಳೊಳ್ಳೆ ಸ್ಕೂಲಲ್ಲಿ ಓದಿ ಓದಿ ಇದು ಮಾಡ್ಕೊಂಡು ಆಮೇಲೆ ಫಿಲ್ಮ್ ಲ್ಯಾಂಡ್ ಅವ್ರಿಗೆ ಕೈ ಹಿಡೀತು.
ಹ್ಮ್.
ಚೆನ್ನಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಒಳ್ಳೆ ಹೆಸರು ಇದೆ, ಫ್ರೇಮ್ ಇದೆ.
ಹ್ಮ್. ಹಾ.
ಸೊ ಅದಕ್ಕೆ ಒಳ್ಳೆ ಇದೆ.
ಹ್ಮ್.
ಊರಂದ್ರೆ ಭಾಳ ಕಾಳಜಿನೂ ಇದೆ. ಸೊ ಹಿಂಗಾಗಿ ಇಲ್ಲ ಇಲ್ಲ ಇಲ್ಲ, ಅದು ಸಾಧ್ಯನೇ ಇಲ್ಲ.
ಹ್ಮ್. ಊರ್ನೇನ್ ಮರ್ತಿಲ್ಲ ಅವ್ರು. ಹ್ಮ್.
ಹಂಗಾಗಿ ದೇವಸ್ಥಾನಗಳು ಅವೆಲ್ಲ ಮಾಡೋದು ಅಂತ ಪ್ರಮೇಯ ಇರ್ಲಿಲ್ಲ.
ಹಾ, ಹೌದೌದು. ಈಗ ನಮ್ಮೂರು ಅನ್ನೋದು ಅವ್ರಿಗೆ ಮನ್ಸಲ್ಲಿದೆ, ಊರ್ನೇನ್ ಮರ್ತಿಲ್ಲ ಅವ್ರು.
ಇನ್ನ ಸ್ಕೂಲು ಪಾರ್ಕು ಏನೇನೋ ಮಾಡ್ಬೇಕಂತ ಭಾಳ ಆಸೆ ಇದೆ.
ಹ್ಮ್.
ನೋಡೋಣ, ಏನೋ ಅವ್ರ ಪೀರಿಯಡಲ್ಲಿ ಆದ್ರೂ ಆಗ್ಬೋದು, ಆಗುತ್ತೆ ಅನ್ನೋ ನಂಬಿಕೆ ನಮಗಿದೆ.
ಹಾ.
ನೋಡೋಣ ಏನ್ ಮಾಡ್ತಾರೆ.
ಹ್ಮ್. ಹ್ಮ್.
ಸೊ ಪ್ರಯತ್ನ
ಇವಾಗ ಫಿಲಮು ಏನ್ ನಿಲ್ಸಿಲ್ಲ, ಮಾಡ್ತಲೇ ಅವ್ರೆ. ಹಾ.
ಖಂಡಿತ ಈಗಲೂ ಅವ್ರಿಗೆ ಹಂಗೆ ಇದೆ, ಅದೇ ಚರಮಲ್ಲಿ ಇದ್ದಾರೆ.
ಹಾ. ಅದ್ ಯಾವ ತರ ಅವ್ರಿಗೆ ಫಿಲಮ್ ಇದ್ರಲ್ಲಿ ಅವಕಾಶ ಬಂತು ಏನಾದ್ರು ಗೊತ್ತಾ ನಿಮ್ಗೆ?
ಹ್ಮ್ ಹ್ಮ್ ಇಲ್ಲ, ಅವ್ರು ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಹೋಗಿದ್ರು.
ಹಾ.
ಸೊ ಅವಾಗ ಒಂದು ಐದಾರು ಜನ ಫಿಲ್ಮಲ್ಲಿ ದರ್ಶನ್ ಎಲ್ಲ ಅವ್ರಿಗಿನ ಮುಂಚೆ, ತುಂಬಾ ಮುಂಚೆದವರು ಅವರು.
ಹಾ. ಹಾ.
ಯಾರ ಹೆಸರು, ಈ ರಾಮಮೂರ್ತಿ ಅವರೆಲ್ಲ ಇದ್ರಲ್ಲ, ರಮೇಶ್ ರಾಮಮೂರ್ತಿ ಅವರೆಲ್ಲ ಇದ್ರಲ್ಲ, ಆ ಪೀರಿಯಡ್ ಅಲ್ಲಿ ಇದ್ದವರು.
ಹ್ಮ್. ಹ್ಮ್. ಹ್ಮ್.
ಸೊ ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಹೋಗಿ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ಮಾಡ್ಕೊಂಡು ಆಮೇಲೆ ಫಿಲ್ಮ್ ಸೇರ್ಕೊಂಡಿದ್ದವರು.
ಓ, ಇವ್ರಿಗೆ ಇವರೇ ಪಡ್ಕೊಂಡವ್ರೆ, ಇವ್ರಿಗೇನು ಅವಕಾಶ ಹುಡ್ಕೊಂಡು ಹೋಗಿಲ್ಲ ಇವ್ರು.
ಹಾ ಹಾ ಹುಡ್ಕೊಂಡು ಹೋಗಿಲ್ಲ ಇವರೇ.
ಹ್ಮ್.
ಇವು ಆಮೇಲೆ ಸಾಲದಕ್ಕೆ ಒಳ್ಳೆ ಎಫಿಷಿಯನ್ಸಿ, ಒಳ್ಳೆ ನಾಲೆಡ್ಜ್ ಇದೆ.
ಹಾ.
ಸೊ ಏನ್ ನನಗೇನಂತಂದ್ರೆ ಊರನ್ನು ಕಾಳಜಿ ಅಷ್ಟಿದೆಯಲ್ಲ, ಅಷ್ಟು ಬಹಳ ಸಂತೋಷ ಆಗ್ತದೆ.
ಹಾ.
ನಾವು ನೋಡಿ ಬೆಂಗಳೂರಿನಲ್ಲಿ ಸರ್ವಿಸ್ ಮಾಡ್ಕೊಂಡು ಇಲ್ಲಿಗೆ ಬಂದು ತೋಟ ನೋಡ್ಕೊಂಡಿದೀವಿ, ಸಂತೋಷ ಇದೆ, ಸಂತೋಷ ಪಟ್ಟಿದ್ದೀವಿ.
ಹಾ, ಹೌದು. ಹ್ಮ್. ಹ್ಮ್.
ಯಾವ್ದು ಹುಟ್ಟೂರು ಯಾವತ್ತೂ ಮರೆಯೋಕ್ಕಾಗಲ್ಲಲ್ಲ.
ಹ್ಮ್. ಹೌದೌದು.
ಹಂಗಾಗಿ ಅದು ಇಷ್ಟಪಡ್ಬೇಕು, ಇಷ್ಟಪಟ್ಟು ಮಾಡಿದ್ರೆ ಕೆಲಸ ಆ ಥರ ಆಗಿದೆ.
ಹ್ಮ್. ಹ್ಮ್. ಹ್ಮ್.
ಅವರು ತುಂಬ ಅಷ್ಟೆಲ್ಲ ಇದ್ದಿದ್ದಕ್ಕೇ ಅವರೆಲ್ಲ ಊರಲ್ಲಿ ಅಷ್ಟು ಮಾಡಿದ್ದು.
ಹ್ಮ್.
ಅವ್ರ ಚಿಕ್ಕಪ್ಪಗಳೆಲ್ಲ ಇಲ್ಲೇ ಇದ್ದಾರೆ, ನಮ್ಮೂರಲ್ಲೇ ಇದ್ದಾರೆ, ಇದೇ ಊರಲ್ಲಿದ್ದಾರೆ.
ಹಾ, ಇದೇ ಊರಲ್ಲಿ ಇದ್ದಾರೆ. ಹಾ. ಅವರು ಎಲ್ಲ ಏನು ಫಿಲಮ್ ಲ್ಯಾಂಡ್ಗೆ ಹೋಗಿದಾರ ಇಲ್ಲ?
ಇಲ್ಲ ಇಲ್ಲ, ಅವ್ರು ಯಾರು ಹೋಗಿಲ್ಲ, ಯಾರು ಹೋಗಿಲ್ಲ.
ಹಾ, ಅವ್ರು ಯಾರು ಹೋಗಿಲ್ಲ, ಇವ್ರು ಮಾತ್ರ.
ಇಲ್ಲ, ಮೈಸೂರಲ್ಲಿ ಅಲ್ಲಿ ಸ್ವಲ್ಪ ಜಮೀನಿತ್ತು, ಅಲ್ಲಿ ಇದು ಥಿಯೇಟ್ರ್ ಮಾಡಿದ್ರು.
ಹಾ. ಹ್ಮ್.
ಥಿಯೇಟ್ರ್ ಎಲ್ಲ ಕಡಿಮೆ ಆಯ್ತಲ್ಲ, ಇವಾಗ ಅದನ್ನ ಕಲ್ಯಾಣ ಮಂಟಪ ಮಾಡಿದ್ದಾರೆ, ಚೆನ್ನಾಗಿ ನೋಡ್ಕೊಂಡು.
ಹ್ಮ್. ಹ್ಮ್. ಅಂದ್ರೆ ಅವ್ರ ಥಿಯೇಟ್ರ್ ಇತ್ತು ಅವ್ರದ್ದು.
ಇತ್ತು, ಮೊದಲಿತ್ತು.
ಅದ್ಯಾವ್ದೋ ಫಿಲಮ್ ಅಲ್ಲಿ ಥಿಯೇಟ್ರದ್ದು ಸ್ಟೋರಿ ಮಾಡೋರಲ್ಲ, ಆ ತರ ಐತೆ. ಹಾ.
ನಿಜ, ಆ ಥರನೇ ಇತ್ತು.
ಹ್ಮ್. ಹಾ.
ಆಮೇಲೆ ಈಗ ಅವರು ಅದು ಮಾಡಿ ಕಲ್ಯಾಣ ಮಂಟಪ ಮಾಡಿದ್ದಾರೆ.
ಹ್ಮ್.
ಸೊ ಈಗ ಅವರ ತಮ್ಮ ಇಲ್ಲೇ ನೋಡ್ಕೊಳ್ತಾ ಇದ್ದಾರೆ, ಅವ್ರು ಬೆಂಗಳೂರಲ್ಲಿದ್ದಾರೆ.
ಹ್ಮ್.
ಬಂದು ಹೋಗಿ ಊರಿಗೆ ಬಂದು ಹೋಗಿ ಮೂರು ಜನ.
ಅಂದ್ರೆ ಇವರು ಇಬ್ರು ಅಲ್ವಾ ಅಣ್ಣ ಅಣ್ಣ ತಮ್ಮದಿರು? ಮೂರ್ ಜನ, ಇನ್ನೊಬ್ರು ಇದ್ದಾರೆ.
ರಾಮಣ್ಣ ಅಂತ ಎರಡನೇ, ರಾಮಣ್ಣ ಎರಡನೇವರು, ಮೂರನೇವರು ಕೋಮಲ.
ಹಾ. ಅಂದ್ರೆ ಅವ್ರ.
ಕೋಮಲನು ಒಳ್ಳೆ ಆಕ್ಟ್ರು, ಅವನು ಒಳ್ಳೆ ಸಾಧು ಇದ್ದಾನೆ, ಒಳ್ಳೆ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾನೆ, ಚೆನ್ನಾಗೂ ಪರ್ಫಾರ್ಮೆನ್ಸ್ ಇದ್ದಾನೆ.
ಹಾ. ಹ್ಮ್. ಹ್ಮ್.
ಇಬ್ರು ನಮ್ಮೂರವರೇ ಆದ್ರು ಅಣ್ಣ ತಮ್ಮಂದಿರು.
ಹ್ಮ್. ಅಲ್ಲ, ಇವ್ರು ಹೋಗ್ಲಿಲ್ಲ, ಮಧ್ಯದವರ ಇವರು?
ಇಲ್ಲ, ಮಧ್ಯದವರು ಮನೆ ನೋಡ್ಕೊಂಡಿದ್ದಾರೆ ಮೈಸೂರಲ್ಲಿ.
ಹ್ಮ್. ಹ್ಮ್. ಮನೇಲೇ ಇದ್ಬಿಟ್ಟಾರೆ. ಹ್ಮ್.
ಹಾ, ಪರವಾಗಿಲ್ಲ, ಚೆನ್ನಾಗಿ ಊರ್ ಮೇಲಂತೂ ಕಾಳಜಿ ಇದೆ ಅವ್ರಿಗೆ.
ಕಾಳಜಿ ಇದೆ, ಕಾಳಜಿ ನನ್ಗನ್ಸುತ್ತೆ ಕಾಳಜಿ ಇದೆ.
ಹಾ ಹಾ ಹ್ಮ್.
ಇರೋ ಹೊತ್ತಿಗೆ ಸರ್ ಅಷ್ಟೆಲ್ಲ ಮಾಡಿರೋದು ಅವರು, ಕಾಳಜಿ ಇದೆ ಖಂಡಿತ.
ಅಣ್ಣ, ಇವರು ಜಗ್ಗೇಶ್ ಅಣ್ಣವರು ಹೀರೋ ಆದ್ಮೇಲೆ ಹೀರೋ ಆಗಿ ಊರ್ಗೆ ಫಸ್ಟ್ ಟೈಮ್ ಬಂದಿದ್ರಾ?
ಹ್ಮ್ ಹ್ಮ್ ಊರಿಗೆ ಬರ್ತಾ ಇರೋರು ಸರ್, ಅವಾಗ ಹೋಗ್ತಾ ಇರೋರು. ನಾನು ಗಿರಿನಗರದಲ್ಲಿದ್ದೆ.
ಹಾ ಹಾ ಹಾ
ಎರಡನೇ ಪಿಕ್ಚರಲ್ಲಿ ಅವರು ಅಲ್ಲೇ ಸ್ಟ್ಯಾಚ್ಯೂ ಹತ್ರ, ವಿವೇಕಾನಂದ ಸ್ಟ್ಯಾಚ್ಯೂ ಅಂತ ಇದೆ, ಅಲ್ಲಿ ಗಿರಿನಗರಕ್ಕೆ ಬಂದಾಗ ಭೇಟಿ ಆದೆ.
ಹಾ ಹಾ ಹ್ಮ್ ಹ್ಮ್
ಆಮೇಲೆ ತುಂಬಾ ಕ್ರೌಡ್ ಇತ್ತು ಎರಡನೇ ಪಿಕ್ಚರ್, ತುಂಬಾ ಜನ, ಇಷ್ಟೊಂದು ಜನ ಯಾಕೋ ಅವ್ರೆ ಅಂತ ನಾನು ನಮ್ಮ ಹುಡುಗರನ್ನ ಕರ್ಕೊಂಡು ಹೋದೆ.
ಹ್ಮ್
ಹೋದ್ರೆ ಅಲ್ಲಿ ಅವರು ಅವಾಗ ನಾನು ನಾನು ಅಂತ ಹಿಂಗೆ ತೋರಿಸ್ತಾ ಇದ್ದೀನಿ, ಆದ್ರೂ ಅವರು ಏನು ಅಂತ ಹಂಗೆ ಶೂಟಿಂಗ್ ಮುಗಿಸ್ಕೊಂಡ್ರು.
ಹ್ಮ್
ಆಮೇಲೆ ರೆಸ್ಟ್ ರೂಮ್ಗೆ ಹೋದ್ರು.
ಅಂದ್ರೆ ನಿಮ್ಮನ್ನ ನಿಮ್ ಕಡೆ ಗಮನ ಕೊಡ್ಲಿಲ್ಲ.
ಸರಿ, ಕೊಡ್ಲಿಲ್ಲ.
ಹಾ
ಅಲ್ಲಿಂದನೇ ಕೂತ್ಕೊಂಡು ಕರ್ಸಿದ್ರು ಅವ್ರು, ಯಾರೋ ನಾನು ನಾನು ಅಂತಿದ್ರು ನೋಡ್ರಿ, ಅವ್ರು ಕರ್ಕೊಂಬೋಗ್ರಿ ಅಂತ ಕಳ್ಸಿದ್ರು.
ಹಾ ಹಾ
ಆವಾಗ ನನ್ನ ಕರ್ಕೊಂಡೋಗ್ಬಿಟ್ರು ಅಲ್ಲಿ, ನಿನ್ ಕುಮಾರ್ ಅಲ್ವೇನೋ ಅಂತ ಅಂದ್ರು.
ಹಾ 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 ಹಾ.
ಎಷ್ಟು ಸಂತೋಷ ಆಯ್ತು ಅಂದ್ರೆ ಅಷ್ಟಿಷ್ಟಲ್ಲ ನನಗೆ ಆಗಿದ್ದ ಸಂತೋಷ, ಗುರ್ಸಿದ್ರಲ್ಲ ಅಂತ ಹೇಳಿ.
ಅಂದ್ರೆ ನಿಮ್ಮ ಬಾಲ್ಯದ ಸ್ನೇಹ ಇನ್ನೂ ಮರ್ತಿಲ್ಲ.
ಸ್ನೇಹಿತರು ಮಾಡ್ತಿಲ್ಲ.
ಹಾ, ಅಂದ್ರೆ ಹೀರೋ ಆದ್ಮೇಲೆ ಕೆಲವರು ಎಲ್ಲೋ ಇರ್ತಾರೆ.
ನಿಜ. ಇಲ್ಲ, ಆ ಥರ ಇಲ್ಲ ಇಲ್ಲ ಅವ್ರು ಬಿಡಿ, ಅವ್ರು ಒಂಥರ ಅಷ್ಟು ಇದಾಗಿ ಗುರ್ಸಿ ಕರ್ಕೊಂಬರ್ಲಿಲ್ಲ ಅವ್ರು ಯಾರೋ ನಾನು ನಾನು ಅಂತಿದ್ರು ಅಂತ ನೋಡಿದ್ರೆ ಹತ್ರ ಹೋದ ತಕ್ಷಣ ನಾನು ಕುಮಾರ ಅಲ್ವೇನೋ, ಇದು ಕುಮಾರ ಅಲ್ವೇನೋ ನೀನು ಅಂತಂದ್ರು.
ಹಾ ಹ್ಮ್ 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 ಹ್ಮ್.
ಅದೇ ಎಷ್ಟು ಸಂತೋಷ ಆಯ್ತು.
ಈಗ ಹೀರೋ ಆದ್ಮೇಲೆ ಊರಿಗೆ ಬಂದಾಗ ಊರಿನ ಜನ ಯಾವ ತರ ಇದ್ ಮಾಡಿದ್ರು?
ಖಂಡಿತ ಬರ್ತಾರೆ ಬರ್ತಾರೆ ಬರ್ತಾರೆ, ಬಂದಾಗೆಲ್ಲ ಮಾತಾಡಿಸ್ತಾರೆ, ಇಷ್ಟೆಲ್ಲ ಕಾರ್ಯಕ್ರಮಗಳು ಮಾಡ್ತಾರಲ್ಲ, ಭೇಟಿ ಆಗ್ತಾ ಇರ್ತಾರೆ.
ಹಾ ಹಾ ಹ್ಮ್ ಹ್ಮ್.
ಹಿಂಗಾಗಿ ನಡೀತಾ ಇತ್ತು.
ಗೆಳೆಯರಾಗಿ ನೀವು ಪ್ರೊಫೆಷನ್ ಏನ್ ಮಾಡ್ಕೊಂಡಿದ್ರಿ?
ನಾನು ಮೂಲತಃ ಇಲ್ಲಿ ಆನಡದ ಮೇಲೆ ಹುಟ್ಟಿದವನು.
ಹ್ಮ್
ನೆಕ್ಸ್ಟ್ ನಾನು ವಿದ್ಯಾಭ್ಯಾಸನ ಇಲ್ಲಿ ನಮ್ಮ ತಂದೆ ತಾಯಿ ತೀರೋಗ್ಬಿಟ್ರು ಚಿಕ್ಕನ್ನಲ್ಲೇ.
ಹ್ಮ್
ನಾನು ದೊಡ್ಡಪ್ಪನ ಆಶ್ರಯದಲ್ಲಿ ಬೆಳೆದವನು.
ಹ್ಮ್
ಸೊ ಆಮೇಲೆ ಏನು ಮಾಡಿದೆ, ನಾನು ಬೆಳ್ಕೊಂಡ್ಮೇಲೆ ಕಾಲೇಜು ಹೈಸ್ಕೂಲು ಇಲ್ಲಿ ಓದಿದೆ, Mayasandra NVS college, Nehru Vidyashala ಕಾಲೇಜಲ್ಲಿ ಓದಿದೆ.
ಹ್ಮ್ ಹ್ಮ್ ಹ್ಮ್
ಹೈಸ್ಕೂಲ್ವರೆಗೂ ಓದಿ ಆಮೇಲೆ ಕಾಲೇಜಿಗೆ ಒಂದು ವರ್ಷ ಹೋದೆ.
ಹ್ಮ್
ಮತ್ತು ಅಷ್ಟೊತ್ತಿಗೆ ನನಗೆ ಕೆಲಸಕ್ಕೆ ಸೇರ್ಕೋಬೇಕು ಅನ್ನೋ ಆಸೆ ಇತ್ತು, ಹಂಗಾಗಿ ಬೆಂಗಳೂರಿಗೆ ಹೋದೆ.
ಹ್ಮ್ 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 ಹ್ಮ್
ಅಲ್ಲಿ ನಮ್ಮ ಅಜ್ಜಿ ಇತ್ತು, ನಮ್ಮ ತಾಯಿಯವರಿದ್ರು. ಸೊ ಅಲ್ಲಿ ನಾನು ಆಶ್ರಯ ಪಡ್ಕೊಂಡು BHELಗೆ ಒಂದು ಅಪ್ಲಿಕೇಶನ್ ಹಾಕಿದ್ದೆ.
ಹ್ಮ್
ಸೊ ಅವಾಗ ಬಂತು ಅದು ಇಂಟರ್ವ್ಯೂ ಬಂದು ಅಲ್ಲೇ ಟ್ರೈನಿಂಗ್ ಮಾಡಿ ಅಲ್ಲೇ ಅಪಾಯಿಂಟ್ ಆಗಿ ಸರ್ವಿಸ್ ಮುಗಿಸ್ಕೊಂಡು ಈಗ ತೋಟದ ಕಡೆ ಊರ ಕಡೆ ನೋಡೋಣ, ಊರ ಕಡೆ ಮಾಡೋಣ ಅನ್ನೋ ಒಂದು ಆಸೆ ಬಂತು.
ಹ್ಮ್ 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 ಹ್ಮ್.
ಹಾಗಾಗಿ ಇಲ್ಲಿ ಬಂದಿದ್ದೀನಿ.
ಅಂದ್ರೆ ಸರ್ವಿಸ್ ಮುಗಿಸ್ಕೊಂಡು ನಿಮ್ಮ ಜಮೀನಲ್ಲಿ ಏನಾದ್ರೂ ಮಾಡ್ಬೇಕಂತ ಊರಿಗೆ ಬಂದಿದ್ದೀರಾ.
ಮಾಡಬೇಕು, ಊರಿಗೆ ಬಂದಿದ್ದೀನಿ.
ಈಗ ಇಲ್ಲಿ ಊರಲ್ಲಿ ಏನ್ ಮಾಡಿದ್ದೀರಾ?
ಬನ್ನೂರು ಕುರಿ ಸಾಕಿದ್ದೀನಿ, ಮತ್ತೆ ಮಲೆನಾಡು ಗಿಡ್ಡ ಇದೆ.
ಬನ್ನೂರ್ ಕುರಿ. ಹಾ
ಸೊ ಒಂದು 100-105 ಗಿಡ ತೆಂಗಿನ ಗಿಡ ಇದೆ, 1-2 ಎಕರೆನಲ್ಲಿದೆ.
ಹಾ ಹಾ ಹ್ಮ್
ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ಗೊಬ್ಬರ ಆ ಕುರಿಯಿಂದನೇ ಆಗ್ತದೆ, ಮತ್ತೆ ಅದೇ ಅಲ್ಲೇ ಮೇಯ್ತದೆ.
ಹ್ಮ್ ಹ್ಮ್.
ಅದಕ್ಕೋಸ್ಕರ ನಾನು ಬನ್ನೂರು ಕುರಿನೇ ಸೆಲೆಕ್ಟ್ ಮಾಡಿ ತಗೊಂಡಿದ್ದೀನಿ.
ತೋರ್ಸ್ಕೊಂಡು ಹೇಳಿ, ಕುರಿ ತೋರ್ಸ್ಕೊಂಡು ಹೇಳಿ.
ಖಂಡಿತ ಕುರಿ ಬನ್ನಿ, ಒಳಗೆ ಬರ್ತೀರಾ?
ಹಾ ನಡಿ. ಹಾ ನಡಿ.
ಯಾಕ ಯಾಕ ಹಾ ಹಾ ಯಾಕ ಶೆಡ್ ಮಾಡ್ಕೊಂಡಿದ್ದೀನಿ.
ಇದು ಶೆಡ್. ಇದು ಕುರಿಗೋಸ್ಕರ ಶೆಡ್ ಮಾಡಿದ್ದೀರ. ಇದರಲ್ಲೇ ತೆಂಗಿನಕಾಯಿ,
ತೆಂಗಿನಕಾಯಿ
ತೆಂಗಿನ ಮರ ಎಷ್ಟಿದಾವಂದ್ರಿ?
105 ಗಿಡ ಇದೆ.
100
105.
ಎಷ್ಟಿದಾವಣ್ಣ ಕುರಿ?
ಕುರಿ ಒಂದು 12-13 ಇದೆ. ಪ್ಯೂರ್ ಬನ್ನೂರು ಕುರಿ. ಅದನ್ನ ಬೇಕಾದ್ರೆ ಹೇಳ್ತೀನಿ ಹೆಂಗೆ ಪ್ಯೂರ್ ಅನ್ನೋದಕ್ಕೆ.
ಹಾ, ಹೇಳಿ ಹೇಳಿ. ಪ್ಯೂರು ಪ್ಯೂರ್ ಅನ್ನೋದಕ್ಕೇನು?
ಬಾ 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 ನೋಡಿ, ಅಲ್ಲಿ ಗೆಜ್ಜೆ ಇದೆ.
ಹಾ, ಅಂದ್ರೆ ಕತ್ತಡಲಿ.
ಆಮೇಲೆ ಕತ್ತತ್ರ ಈ ಮುಖ ಮಾತ್ರ ಕೆಂಪಾಗಿರುತ್ತೆ.
ಹಾ, ಕತ್ತತ್ರ. ಹಾ
ಈ ಮುಂದಿನ ಕಾಲು ಏನಾದ್ರು ಇಟ್ಕೊಂಡ್ರೆ, ಯಾವ್ದಾದ್ರು ಚಿಕ್ಕದಾಲಿ ದೊಡ್ಡದಾಲಿ ಯಾವ್ದು ಇಟ್ಕೊಂಡ್ರು ಮುಂದಿನ ಕಾಲು ಇಟ್ಕೊಂಡ್ರೆ ಹಿಂಗೆ ಕೈ ತೋರಿಸಿ, ಇಲ್ಲಿ ತೋರಿಸಿ, ಇದು ಈ ಕೈನಲ್ಲಿ ಮುಟ್ಟದ ಇಟ್ಕೊಂಡ್ರೆ ಮುಷ್ಟಿನಲ್ಲಿ ಒಂದು 5 ಬೆಳ್ಳು ಸೇರಿ ಕರೆಕ್ಟ್ ಅಷ್ಟೇ ಬರುತ್ತೆ.
ಹ್ಮ್ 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 ಅಷ್ಟೇ ಬರುತ್ತೆ.
ಅದು ಪ್ಯೂರ್ ಅನ್ನೋದು ಗೊತ್ತು ಮಾಡ್ಕೋಬೇಕು.
ಕಾಲು.
ಕಾಲು.
ಹಾ
ಆಮೇಲೆ ಮುಖದಲ್ಲಿ ಇದಿದೆ ನೋಡಿ ಕೆಂಪು, ಯಾವ ಕುರಿಗೂ ಇರಲ್ಲ.
ಹಾ ಕೆಂಪು. ಹಾ ಹ್ಮ್ ಹಾ ಹಾ
ಮುಖದಲ್ಲಿ ಕೆಂಪು ಇರುತ್ತೆ, ಮತ್ತೆ ಕಾಲ್ ಗಿಡ್ಡ ಇರುತ್ತೆ, ಗೆಜ್ಜೆ ಇರುತ್ತೆ, ಮತ್ತೆ ಮಾಂಸದಲ್ಲಿ ಉತ್ಕೃಷ್ಟವಾದ ಮಾಂಸ ಅಂದ್ರೆ ಇದೇನೆ ನಂಬರ್ 1.
ಹಾ ಇದೆ.
ಇದ್ರಲ್ಲಿ ಏನಾಗುತ್ತೆ, ಮಾಂಸದ ಕಂಡನ ತೆಗೆದ್ರೆ ಇದು ಮಾಂಸದ ಕಂಡನ ಸ್ವಲ್ಪ ಬಿಡಿಸಿ ನೋಡಿದ್ರೆ ಕೂದಲೆಳೆಯಷ್ಟು ಬೆಳ್ಳಗಿರುತ್ತೆ.
ಹಾ ಹಾ ಹ್ಮ್ ಹ್ಮ್
ಅದು ಬಹಳ ವಿಟಮಿನ್ ಮನುಷ್ಯನಿಗೆ. ಹೈಯೆಸ್ಟ್ ರೇಟ್ ಯಾತಕ್ಕಪ್ಪ ಇದಕ್ಕೆ ಅಂತಂದ್ರೆ, ಇದರಲ್ಲಿ ಆ ಮಾಂಸದಲ್ಲಿ
ಹ್ಮ್ ಮುಖ ಕೆಂಪಗಿದೆ.
ಮುಖ ಕೆಂಪಗಿದೆ, ಕಾಲು ನೋಡಿ ಮುಂದಿನ ಕಾಲು ಮಾತ್ರ, ಮುಂದಿನ ಕಾಲು ಮುಷ್ಟಿ ಅಷ್ಟಿರುತ್ತೆ, ಇಷ್ಟು ಮುಷ್ಟಿ ಮುಷ್ಟಿ ಅಷ್ಟಿರುತ್ತೆ.
ಹಾ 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 ಹಾ
ಆಮೇಲೆ ಮುಖ 2 ಗೆಜ್ಜೆ ಇರುತ್ತೆ.
ಹಾ
ಆಮೇಲೆ ಇದು ಅದ್ರ ಮಾಂಸ ಬಂದು
ಹ್ಮ್
ಒಳ್ಳೆ ಸಾಫ್ಟ್ ಆಗಿ ಒಳ್ಳೆ ಉತ್ಕೃಷ್ಟವಾದ, ಅದಕ್ಕೆ ಇದರಲ್ಲಿ ಪ್ರಪಂಚದಲ್ಲೇ ನಂಬರ್ 1 ಅನ್ನೋ ಹೆಸರು ಬಂದಿದೆ ಬನ್ನೂರು ಕುರಿಗೆ.
ಹಾ ಹಾ ಹ್ಮ್
ಅದನ್ನೇ ಇರ್ಲಿ ಅಂದ್ಬಿಟ್ಟು ಇಷ್ಟಪಟ್ಬಿಟ್ಟು ಶೆಡ್ ಮಾಡಿ ಸಾಕ್ತಾ ಇದ್ದೀನಿ.
ಹ್ಮ್
ಈಗ ಗೊಬ್ಬರ ನನ್ನ ತೋಟಕ್ಕೆ ಗೊಬ್ಬರ ಬೇಕಾಗಿತ್ತು.
ಹ್ಮ್
ಯಾವ ಕುರಿ ಸಾಕಿದ್ರು ಗೊಬ್ಬರ ಬಂದೇ ಬರುತ್ತೆ.
ಹ್ಮ್ ಹ್ಮ್
ಆದ್ರೆ ಇದೇ ಇರ್ಲಿ, ಸಾಕ್ತೀನಿ, ಚೆನ್ನಾಗಿರೋ ಸಾಕೋಣ ಅಂದ್ಬಿಟ್ಟು ಅದಕ್ಕೋಸ್ಕರ ಇದನ್ನ ತಂದು ಮದ್ದೂರಿಂದ ತಗೊಂಬಂದು, ಮಳವಳ್ಳಿನಿಂದ ಮದ್ದೂರಿಂದ ತಗೊಂಬಂದು ಸಾಕಿದ್ದೀನಿ.
ಹ್ಮ್ ಹಾ ಹಾ ಹ್ಮ್
ನನ್ನ ಹತ್ರ ಒಂದು ಇಷ್ಟುವರೆಗೂ ಇಟ್ಕೊಂಡಿದ್ರೆ ಒಂದು 30-32 ಆಗ್ತಾ ಇತ್ತು.
ಹ್ಮ್
ಸಾಧಾರಣ ಎಲ್ಲರಿಗೂ ಕೆಲವರಿಗೆ ಸಾಕೊಳ್ತೀವಿ ಅನ್ನೋರಿಗೆ ಫ್ರೀಯಾಗೆ ಕೊಟ್ಟಿದ್ದೀನಿ.
ಹ್ಮ್
ಬೇಕು ಬೇಕು ಅಂತ ಇಷ್ಟಪಟ್ಟು ಬಂದವ್ರು ದೊಡ್ಡ ಟಗರೆ ತಗೊಳ್ತೀನಿ ಅಂದ್ರೆ ಅವ್ರಿಗೆ ದುಡ್ಡುಗೂ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಸೊ ಇಷ್ಟು ನಡೆದಿದೆ. ಸೊ ಇದನ್ನ ಎಲ್ಲಿ ನಮ್ಮ ತೋಟದಲ್ಲೇ ಮೇಯ್ತವೆ, ಮತ್ತೆ ನಮ್ಮ ಇದರಲ್ಲೇ ಗೊಬ್ಬರನೂ ಹಾಕ್ತವೆ, ಅದೇ ಮೇವನ್ನ ತಿಂದು ಗೊಬ್ಬರನೂ ಹಾಕತ್ತೆ.
ಹ್ಮ್ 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 ಹೌದು.
ಉತ್ಕೃಷ್ಟವಾದ ಗೊಬ್ಬರ, ಕುರಿ ಗೊಬ್ಬರ, ಅದಕ್ಕೋಸ್ಕರ ಸಾಕೊಂಡಿದ್ದೀನಿ.
ಹಾ ಹ್ಮ್ ಹ್ಮ್ ಅದೇ ನಿಮ್ ತೋಟದಲ್ಲೇ ಮೇವು ತಿಂದು ನಿಮ್ ತೋಟದಲ್ಲೇ ಗೊಬ್ಬರ ಹಾಕ್ತವೆ.
ಗೊಬ್ಬರ ಹಾಕತ್ತೆ.
ಹ್ಮ್
ಬಟ್ ಬೇರೆಯವ್ರದ್ದು ಯಾವ್ದಕ್ಕೂ ಕ್ರಾಸ್ ಮಾಡ್ಸಿಲ್ಲ, ಬೇರೆಯವ್ರದಕ್ಕೆ ಸೇರ್ಸೇ ಇಲ್ಲ ನಾವು.
ಹಾ
ಸೊ ಹಿಂಗಾಗಿ ಅದನ್ನ ಇಷ್ಟಪಟ್ಟು ಬಹಳ ಮುದ್ದು ಪ್ರಾಣಿ, ಪೆಟ್ ಅನಿಮಲ್, ತುಂಬಾ ಇಷ್ಟವಾದ್ದು.
ಹ್ಮ್ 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 ಹ್ಮ್
ಆಮೇಲೆ ಎತ್ತರ ಬೆಳೆಯಲ್ಲ, ಇನ್ನೊಂದು ಬೆದರುತ್ತೆ, ಅದೊಂದು ಗುಣ ಇದೆ.
ಹ್ಮ್ ಬೆದ್ರು. ಹಾ
ಯಾರ ಹೊಸಬ್ರು ಕಂಡ್ರಂತೂ ಓಡೋಗ್ಬಿಡ್ತವೆ, ಕಿತ್ಕೊಂಡು ಹೋಗ್ತವೆ.
ಕುರಿ ಅಂದ್ರೆ ಕುರಿ ಎಲ್ಲ ಅಷ್ಟೇ, ಬೆದ್ರೆ ಬೆದರ್ತವೆ.
ಹ್ಮ್ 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 ಬೆದರುತ್ತೆ.
ಹ್ಮ್ ಕುರಿದು.
ಸೊ ಇಷ್ಟು ಇದಿದೆ. ಸೊ ಗೊಬ್ಬರ ಹೆಂಗೆ ನನಗೆ ಜಾಸ್ತಿ ನಂದು, ನಾನು ತಗೊಂಡಾಗ, ನನ್ನ ತೋಟ ತಗೊಂಡಾಗ, ತೋಟ ನನ್ನ ಇನ್ಚಾರ್ಜ್ ನಾನು ಇದು ಮಾಡ್ಕೊಂಡಾಗ 1000 1200 ತೆಂಗಿನಕಾಯಿ ಬೀಳ್ತಾ ಇರಲಿಲ್ಲ.
ಹ್ಮ್ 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 ಹಾ
ಇವತ್ತು ಪಕ್ಕ ಇದು ಸ್ಟೇಟ್ಮೆಂಟ್ ಇದೆ, ಇದು ಕೊಬ್ಬರಿ ಬಿಡ್ತೀವಲ್ಲ ಅಲ್ಲೆಲ್ಲ, ಅದು 13,000 12,000 ಪಕ್ಕ ಬೀಳುತ್ತೆ ವರ್ಷಕ್ಕೆ.
ಹಾ
ಸೊ ಅಲ್ಲಿ ಇಳುವರಿ ಜಾಸ್ತಿ ಆಗಿದೆ ಅದರಿಂದ ಅಂತ ನನ್ನ ಅಭಿಪ್ರಾಯ.
ವರ್ಷ. ಹ್ಮ್
ಸೊ ಸಾಕು ನಮ್ಗೆ, ಅಷ್ಟೇ ಸಾಕು ಅನ್ಸುತ್ತೆ.
ಹ್ಮ್
ಆಮೇಲೆ ಶೆಡ್ ಅದಕ್ಕೋಸ್ಕರನೇ ಮಾಡಿದೆ, ಚೆನ್ನಾಗಿ ಇಟ್ಕೋಬೇಕು ಅಂತ ಹೇಳಿ ಇದು ಶೆಡ್ ಎಲ್ಲ ಮಾಡಿದ್ದೀನಿ.
ಹ್ಮ್ ಹ್ಮ್
ಬಾರೆ, ಯಾರಿಲ್ಲ ಕಂಬಾರೆ, ನೀನು ಭಯ ಬೀಳ್ತೀಯಾ?
ಇದು ಯಾವ ತಳಿ ಅಣ್ಣ ಇದು?
ಮಲೆನಾಡು ಗಿಡ್ಡ.
ಮಲ್ನಾಡ್ ಗಿಡ್ಡ.
ಮಲೆನಾಡು ಗಿಡ್ಡ.
ಎಲ್ ತಂದ್ರಿ ನೀವು?
ಇದು ನನ್ನ ಸ್ನೇಹಿತರು ಇಲ್ಲಿ ಇದರಲ್ಲಿ ಎಂತದ ಮೈಸೂರದ ಹತ್ರ ಇದು ಚಿಕ್ಕಶೆಟ್ಟಿಗೆರೆ ಅವರು, ಅದು ನನ್ನ ಸ್ನೇಹಿತರು ಮಾಸ್ಟ್ರು ಮಂಜುನಪ್ಪ ಅಂತ ಹೇಳಿ, ಅವ್ರ ಹತ್ರ ತೊಗೊಂಬಂದಿದ್ರು.
ಹಾ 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 ಹ್ಮ್
ಅವರೇ ಕೊಟ್ಟು ಕಳ್ಸಿದ್ರು, ನಾನು ಸಾಕ್ತೀನಿ ಚೆನ್ನಾಗಿ ಅಂತ ಗೊತ್ತಿತ್ತು ಅವ್ರಿಗೆ, ಹಂಗಾಗಿ ಕೊಟ್ಟು ಕಳ್ಸಿದ್ರು.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ಸಾಕೊಂಡಿದ್ದೀನಿ. ಅವರು ಎಷ್ಟೋ ಸರಿ ಹೇಳಿದ್ದಾರೆ, ನೀನೇ ನನಗಿನ್ನ ಚೆನ್ನಾಗಿ ಸಾಕಿದ್ದೆ ಕಣ ಅಂತ ಬರ್ತಾ ಇರ್ತಾರೆ.
ಹ್ಮ್ ಹ್ಮ್ ಅದೇ ನೋಡ್ದಾಗ ಹೇಳ್ತಿರ್ತಾರೆ.
ಸೊ ಅವರು ಹೇಳಿ.
ಹ್ಮ್. ಇದು ಏನ್ ಇಷ್ಟ ಆಯ್ತು ಈ ಮಲ್ನಾಡ್ ಗಿಡ್ಡ?
ಇದರಲ್ಲಿ ಹಾಲು ಉತ್ಕೃಷ್ಟವಾಗಿರುತ್ತೆ.
ಹಾ, ಈಗ ಹಾಲು ಕರಿಯುತ್ತಾ?
ಇಲ್ಲ, ಈಗ ಅದು ಲಕ್ಷಣಗಳು ಹೇಳ್ತಾ ಇದ್ದೀನಿ.
ಹ್ಮ್ ಹಾ
ಸೊ ಹಾಲು ಬೇರೆ ಎಲ್ಲದಕ್ಕಿಂತ ಉತ್ಕೃಷ್ಟವಾದ ಹಾಲು ಅಂದ್ರೆ ಮಲೆನಾಡು ಗಿಡ್ಡದಲ್ಲಿ.
ಹ್ಮ್ ಹೌದು.
ಬೇರೆ ಸೀಮೆ ಹಸು ಅದು ಎಲ್ಲ ಕಂಪೇರ್ ಮಾಡಿದ್ರೆ ಉತ್ಕೃಷ್ಟವಾದ್ದೇನಿಲ್ಲ.
ಹಾ
ಅಂದ್ರೆ ಆ ಹಾಲು ಕಡಿಮೆ ಕೊಟ್ರು ಬಹಳ ಮನುಷ್ಯನ ಗುಣಕ್ಕೆ ಬೇಕಾಗಂತ ಔಷಧಿ ಗುಣ ಇರೋವಂಥದ್ದು, ಪ್ರವೃತ್ತಿ ಇರುವಂತ ಹಸು ಇದು.
ಹ್ಮ್ ಒಳ್ಳೆ ಒಳ್ಳೆ ಹೌದೌದು. ಹ್ಮ್ ಹಾ
ಅದಕ್ಕೋಸ್ಕರ ಮಲೆನಾಡು ಗಿಡ್ಡ ಕಟ್ಕೊಂಡಿದ್ದೀನಿ. ಇಲ್ಲಾಂದ್ರೆ ಸೀಮೆ ಹಸು ಕಟ್ಬೋದಾಯ್ತು, ನನಗೆ ಇಷ್ಟ ಆಗಿಲ್ಲ, ಅದಕ್ಕೋಸ್ಕರ ಇದನ್ನು ಕಟ್ಕೊಂಡಿದ್ದೀನಿ.
ಹಾ ಹ್ಮ್ ಅಂದ್ರೆ ಒಳ್ಳೆ ಗುಣಗಳು ಇರ್ತಾವ ಇದ್ರಲ್ಲಿ.
ಒಳ್ಳೆ ಗುಣಗಳು, ನಮ್ಮ ಮನುಷ್ಯನ ದೇಹಕ್ಕೆ ಬೇಕಾಗುವಂತ ಗುಣಗಳಿದೆ, ಅದಕ್ಕೋಸ್ಕರ ಇದು ಹಾಕೊಂಡಿದ್ದೀನಿ.
ಹಾ ಹಾ
ಅದು ಕುರಿ ಗೊಬ್ಬರ ಆಗ್ಬೇಕೋಸ್ಕರ ಕುರಿ ಸಾಕೊಂಡಿದ್ದೀನಿ, ಆ ಥರ ಮಾಡ್ಕೊಂಡಿದ್ದೀನಿ.
ಹ್ಮ್ ಇದು ಏನನ್ನ ಬೇರೆಯವ್ರು ಕೇಳಿದ್ರು ಕೊಡ್ತೀರಾ?
ಇಲ್ಲ ಇಲ್ಲ, ನಾನು ಸಾಕಕ್ಕೋಸ್ಕರ
ಸಾಕಕ್ಕೋಸ್ಕರ ತಗೊಂಡಿರೋದು.
ತಂದಿರೋದು.
ಹಾ ಹಾ ಹಾ
ತಂದಿರೋದು ಅಂದ್ರೆ ಅವ್ರು ಫ್ರೀಯಾಗಿ ಕೊಟ್ಟರು, ಸ್ನೇಹಿತರು ಫ್ರೀಯಾಗಿ ಕೊಟ್ಟು ಮರಿನಲ್ಲೇ ಕೊಟ್ಟರು. ಈಗ ಅದು 3-4 ತಿಂಗಳು ಇದಾಗಿದೆ, ಕನ್ಸೀವ್ ಚಿಕ್ಕ ಎಳೆ ಕರುನಲ್ಲೇ ಕೊಟ್ಟರು.
ಅಂದ್ರೆ ಚಿಕ್ಕ ಕರುನಲ್ಲೇ ಕೊಟ್ಟವ್ರೆ. ಹ್ಮ್
ತಗೊಂಡೋಗಿ ಸಾಕೋತಿ ಚೆನ್ನಾಗಿ ಅಂತ ಹೇಳಿ ಬಂದು ನೋಡಿದಾಗೆಲ್ಲ ಅಂತಾರೆ ಚೆನ್ನಾಗಿ ಸಾಕಿದೆ ಕಣ ಅಂತ.
ಹ್ಮ್ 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 ಫ್ರೀಯಾಗಿ ಆರಾಮಾಗಿ ಮೇಯ್ಕೊಂಡಿರುತ್ತೆ, ಹಂಗಾಗಿ ಚೆನ್ನಾಗೈತೆ.
ಹಂಗೆ ಆರಾಮ ಆರಾಮ ಇರ್ತದೆ. ಆಮೇಲೆ ಬಾರಮ್ಮ, ಬಾರ ಬಾರ ಬಂಗಾರಿ ಬಾರ, ಏನು ಮಾಡಲ್ಲ ಬಾರ.
ಹೌದು.
ಯಾಕ ನಾನ್ ಕಣ ಯಾಕಲ್ಲ ದಿನ ಹಂಗ್ ನೋಡ್ತೀನಿ ನಿಮ್ಮ ನೋಡಿ
ನಾನಿರೋದಕ್ಕೆ ಯಾರೋ ಹೊಸಬ್ರು ಬಂದಾರಲ್ಲ ಅಂತ.
ಹೇಳ್ತಾರೆ. ಯಾಕ ಯಾಕ ಬರಲಿ ಬಾರಲಿ, ಇವು ಬರೋದೇನು ಸರ್ ಹಂಗೆ ಮುದ್ದು ಮಾಡುತ್ತೆ ನೋಡ್ದ, ಮುದ್ದು ಮಾಡುತ್ತೆ.
ಹಾ ಹ್ಮ್ ಹ್ಮ್
ಯಾಕಮ್ಮ ಯಾಕ ತಿಂದ್ಬಿಟ್ಟಿ ಕಣ, ಕೈ ತಿಂದ್ಬಿಟ್ಟಿ, ಆಮೇಲೆ ಕೈ ಕೈ ತಿಂದ್ಬಿಟ್ಟಿಯ, ಕೈ ತಿಂದ್ಬಿಟ್ಟಿಯ. ತರ್ಲಿ ಫೋಟೋ ಮಾಡ್ತಾರೆ ನೋಡಿ, ನೀನ್ ಫೋಟೋ ಮಾಡ್ತಾನೆ ನೋಡಲ್ಲಿ.
ಹ್ಮ್ ಚೆನ್ನಾಗಿ ಸಾಕಿದ್ದೀರ ಬಿಡಿ.
ಹ್ಮ್
ಹ್ಮ್ ನೋಡಿ ಓಡೋಗೋದು ಈಗ ಹತ್ರಕ್ ಬರುತ್ತೆ.
ನೀವು ಬಂದ್ರಲ್ಲ ಅಂತ ಅಷ್ಟು, ಇಲ್ಲ ಅಂದ್ರೆ ಬಂದು ಹಂಗೆ ಕವರ್ ಬಿಡುತ್ತೆ ನನ್ನ ನೋಡ.
ಹ್ಮ್ ಹಾ ಹ್ಮ್ ಹ್ಮ್
ಅಯ್ಯೋ ಬಟ್ಟೆನೂ ಬಿಡಲ್ಲ. ಉತ್ಕೃಷ್ಟವಾದ ಹಾಲು ಸರ್, ಮನುಷ್ಯನ ಗುಣಕ್ಕೆ ಬೇಕಾಗುವಂಥದ್ದು ಹೆಲ್ತಿ ಹಾಲು.
ಹ್ಮ್ ಹೌದೌದು.
ಈ ಹೈಬ್ರಿಡ್ ಹಸುಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ಭಾಳ ಉತ್ತಮ.
ಹ್ಮ್
ಆಮೇಲೆ ರೆಸಿಸ್ಟೆನ್ಸಿ ಪವರ್ ಜಾಸ್ತಿ ಇದೆ ಇದಕ್ಕೆ, ನೀನು ತಡೀತದೆ ಕಾಯಿಲೆ ಇದು ಅದು ಎಲ್ಲ ತಡೆಯುವಂಥ ಕ್ಯಾರೆಕ್ಟರ್.
ಹ್ಮ್ ಹ್ಮ್ ಅದೇ. ಹ್ಮ್ ಇಮ್ಯುನಿಟಿ ಪವರ್.
ಸೊ ಆಮೇಲೆ ಮೇವು ಕಡಿಮೆ, ವ್ಯವಸ್ಥೆ ಅದಕ್ಕೆಲ್ಲ ಅಷ್ಟೊಂದು ಮೇವು ಹಾಕಿ.
ಅಂದ್ರೆ ಇದಕ್ ಮೇವು ಕಡಿಮೆ ಆಗ್ತದೆ.
ಇದಕ್ಕೆ ಕಡಿಮೆ ಹಾಲಾದ್ರೂ ರೇಟ್ ಜಾಸ್ತಿ, ಕಡಿಮೆ ಹಾಲಾದ್ರೂ ರೇಟ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹೌದು.
ಇದಕ್ಕೆ ಔಷಧಿ ಗುಣ ಇರೋದ್ರಿಂದ ಇದನ್ನೇ ಇಷ್ಟಪಡೋದು ಅಂಥದ್ದು.
ಹ್ಮ್
ಆಮೇಲೆ ಈ ಸಂತತಿಗಳು ನಾಶ ಆಗ್ತಾ ಇದೆ, ಯಾಕೆಂದ್ರೆ ಹೌದು ಖಂಡಿತ ಕಾಣ್ತಾ ಇಲ್ಲ.
ಹ್ಮ್ ಹ್ಮ್ ಹೌದೌದು, ಈ ತಳಿನೇ ಕಾಣ್ತಾ ಇಲ್ಲ. ಹೌದು.
ಹಂಗಾಗಿ ಈ ತಳಿಗೋಸ್ಕರನೇ ಬೆಳೆಸ್ತಾ ಇದ್ದೀವಿ, ಬೆಳೆಸ್ತಾ ಇರೋಕ್ ಪ್ರಯತ್ನ ಮಾಡ್ತಾ ಇದೀವಿ.
ಹ್ಮ್ ಅಂದ್ರೆ ನೀವು ಬೆಳೆಸೋದಲ್ಲ, ಬೇರೆಯವರು ಬೆಳೆಸ್ಬೇಕು.
ಬೆಳೆಸ್ಬೇಕು ಖಂಡಿತ.
ಹೌದು, ನೀವು ಒಬ್ರೇ ಬೆಳೆಸಿದ್ರೆ ಎಷ್ಟಾಗುತ್ತೆ ಹೇಳ್ರಿ?
ಖಂಡಿತ ಅದಾಗ್ಬೇಕು. ಹೌದೌದು, ಅಲ್ವಾ, ಅಲ್ಲ ಅಲ್ಲ ಅದಾಗ್ಬೇಕು ಎಲ್ಲರೂ.
ಹ್ಮ್ ಹಾ
ನಾಟಿ ಹಸು, ದೇಶಿ ಹಸು ಅಂದ್ರೆ ನಂಬರ್ 1 ಸ್ಥಾನದಲ್ಲಿ ಇದೆ ಇದು.
ಹ್ಮ್ ಹೌದೌದು,
ಆಮೇಲೆ ಇದು ಬಿಟ್ರೆ ಸಾವಿಲ್ ಸಾಲಿ ಸಾಲಿ ಅವು ಏನೇನಿದೆ ಹಳ್ಳಿಕಾರು ಆ ತರ ಎಲ್ಲ ಇದೆ.
ಹಳ್ಳಿಕಾರು. ಹ್ಮ್ ಹ್ಮ್
ಸೊ ಹಾಲು ಇದರಲ್ಲಿ ಮಾತ್ರ ಚಿಕ್ಕ ಅಡಕವಾಗಿ ಚೆನ್ನಾಗಿದೆ, ತುಂಬಾ ಉತ್ಕೃಷ್ಟವಾಗಿರುವಂತ ಪ್ರಾಣಿ.
ಹ್ಮ್ ಹ್ಮ್
ನೋಡೋಣ ಏನಾಗುತ್ತೆ, ಎಂತದ ಕರು ಹೆಣ್ಣು ಕರು ಹಾಕೋದ್ರೆ ಚೆನ್ನ
ಹಾ ಸರಿ ಆಯ್ತು.
ಇದೆ.
ಇದು ಹಿಂಡಿ, ಇದು.
ಹಿಂಡಿ ಅಲ್ಲ, ಹಿಂಡಿ ಅಕ್ಕಿ ಎಲ್ಲ ಹಾಕಿ ಬೇಯಿಸಿ ಅಡುಗೆ ಮಾಡ್ತೀನಿ.
ಹಾ ಹಾ ಹ್ಮ್
ಸೊ ಇಷ್ಟನ್ನು ಬಿಸಿ ಇದೆ ನೋಡಿ, ಇನ್ನ ನೋಡಿ.
ಹ್ಮ್
ಹಿಂಡಿ ನುಚ್ಚು 5 ತರ ಒಟ್ಟು ಅಕ್ಕಿ ಇದು ಎಲ್ಲ ರಾಗಿ ಹಿಟ್ಟು ಬೇಯಿಸಿ ಕುರಿಗೆ ಇಡ್ತೀನಿ.
ಹೌದೌದು. ಹ್ಮ್ ಇದು ಎಲ್ಲ ಹಾಕಿ ಬೇಯಿಸಿ ಕುರಿಗೆ ಇಕ್ತೀರ. ಎಲ್ಲೂ ಕೇಳಿಲ್ಲ, ಫಸ್ಟ್ ಟೈಮ್ ನೀವು ನಿಮ್ಮ ಹತ್ರ ನಾನು ಕೇಳಿ, ಯಾರು ಮಾಡದಿದ್ದ ಪ್ರಯೋಗ ನಿಮ್ಮ.
ಯಾರು ಮಾಡಿದ್ದು ಪ್ರಯೋಗ ಅಲ್ಲ, ಮಾಡಿಲ್ಲ, ಖಂಡಿತ ಮಾಡಲ್ಲ. ಇದನ್ನ ಹಾಕ್ತೀನಲ್ಲ ಪಕ್ಕ 100ಕ್ಕೆ 100, ಅದ್ರಲ್ಲಿ ಏನಂತೆ.
ಹೌದು. ಹಾ ಹೌದು.
ಕೋಳಿಗೆ ನೋಡಿ ಇಲ್ಲಿ ಮೇವು, ಇವು ಮಾಮೂಲಿ ಬಿಡಿ ಎಲ್ಲಾರು ಮಾಡ್ತಾರೆ.
ಹಾ ಹ್ಮ್ ಹ್ಮ್ ಕರೆಕ್ಟ್.
ರಾಗಿ ಅಕ್ಕಿ ಮಿಕ್ಸ್ ಮಾಡಿ ಹಾಕ್ತೀವಿ. ಅವಕ್ಕೆಲ್ಲ ಸಾರ್, ಅವು ಮೂಕು ಪ್ರಾಣಿಗಳು, ನಾವು ಅದನ್ನ ಪ್ರೀತಿ ಮಾಡ್ಲೇಬೇಕು.
ಹ್ಮ್ ಅಂದ್ರೆ ನೀವು ಮಕ್ಕಳ ತರ ಸಾಕ್ತಾ ಇದ್ದೀರಾ. ಹ್ಮ್ ಚೆನ್ನಾಗಿದೆ.
ಜಗ್ ಇಲ್ಲ ಐತ್ ನೋಡಿ, ಹೌದಾ?
ಹ್ಮ್ ಹಾ
ಇದು edit ಮಾಡಿ.
ಅಣ್ಣ ನಮಸ್ಕಾರ. ನಮಸ್ಕಾರ ಅಣ್ಣ.
ಹಾ ಹೇಳಿ.
ಇದು ಇದು ಯಾವ ದೇವಸ್ಥಾನ ಇದು?
ಕೆಂಪಮ್ಮ ದೇವಸ್ಥಾನ,
ಕೆಂಪಮ್ಮನ ದೇವಸ್ಥಾನ. ಯಾವ ಗ್ರಾಮ ಇದು?
ಆನಾಡು ಗ್ರಾಮ.
ಆನಡ್ಗು ಗ್ರಾಮ. ಇದು ದೇವಸ್ಥಾನದ ಬಗ್ಗೆ ವಿಶೇಷ ಏನು?
ವಿಶೇಷ ಏನಿಲ್ಲ, ಇದು ಏನಂತಂದ್ರೆ ಈಗ ಜಗ್ಗೇಶ್ ಅವರು ಮಾಡಿದ್ದು ಎಲ್ಲ ಅನುಕೂಲ ಮಾಡಿಕೊಟ್ಟವ್ರೆ, ಇದ್ರಿಗೇನ್ ತೊಂದರೆ ಇಲ್ಲ. ಆಮೇಲೆ ಭೈರವನ ಗುಡಿ ಒಂದ್ ಮಾಡ್ಕೊಟ್ಟಿದ್ರು, ಅದು ಅದು ಹೆಚ್ಚು ಕಮ್ಮಿ ಪೂರ್ತಿ ಯಾರು ನಾವು ಗ್ರಾಮದಲ್ಲಿ ಏನು ನಾವೇನ್ ಕೊಟ್ಟಿಲ್ಲ ದುಡ್ಡು, ಪೂರ್ತಿ ಎಲ್ಲ ಅವರೇ ಮಾಡಿದ್ದು. ಆಮೇಲೆ ಇದು ಮಂಟಪ ಗುಡಿ ಏನವೆ, ಅದನ್ನ ನಾವು ಗ್ರಾಮದಲ್ಲಿ ಏನ್ ದುಡ್ಡು ಉಳ್ಕೊಂಡಿದೆ ಆ ದುಡ್ಡನ್ನ ನಾವು ಇಲ್ಲಿ ಖರ್ಚು ಮಾಡಿ ನಾವು ಮಾಡ್ತಾ ಇದ್ದೀವಿ.
ಬನ್ನಿ ತೋರ್ಸ್ಕೊಳ್ಳಿ.
ಬರ್ರಿ, ಗ್ರಾಮದ್ದು ದುಡ್ಡು ಅಮೌಂಟು ಏನು ಏನು ಉಳ್ಕೊಂಡಿತ್ತೆ ಅದನ್ನ ಮಾತ್ರ ನಾವು ಕರೆಕ್ಟಾಗಿ ಇದನ್ನ ನಾವು ಅದನ್ನ ಮೇಂಟೈನ್ ಮಾಡ್ತಾ ಇದೀವಿ.
ಗ್ರಾಮ. ಹಾ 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 ಹಾ
ಇನ್ನು ಉಳ್ಕಳ್ದೆ ಹೋದ್ರೆ ಜಗ್ಗೇಶ್ ಮುಂದಕ್ಕೆ ಕಾಯ್ ಕೊಡ್ತೀವಿ, ನಾನು ಮಾಡ್ಕೊಡ್ತೀನಿ ಅಂತ ಅವ್ರು ಒಪ್ಕೊಂಡವ್ರೆ.
ಒಟ್ನಲ್ಲಿ ಗ್ರಾಮದ ಜನ ಎಲ್ಲ ಸೇರಿ ಕೆಂಪಮ್ಮನ ದೇವಸ್ಥಾನ ಕಟ್ಟಿದ್ದೀರ.
ಓಕೆ, ಕಟ್ಟಿದ್ರೆ
ಮೂರು ಮಂಟಪನ ಇವು?
3 ಮಂಟಪ.
ಇದು ಕೆರೆ ಏನಣ್ಣ? ಊರಿನ ಕೆರೆನೇ ಇದು?
ಇದು ಊರಿನ ಕೆರೆ. ಇದು ತಾವ್ರೆ ಹೂವು ಎಲ್ಲ ಬರ್ತಾರೆ. ಬರ್ತೀನಿ ಬರ್ತೀನಿ, ಬಂದೆ ಬಂದೆ.
ಜಗ್ಗೇಶ್ ಅಣ್ಣ ಬರ್ತಾರ ನಿಮ್ಮೂರಿಗೆ?
ಬರ್ತಾರೆ ಬರ್ತಾರೆ, ಖಂಡಿತ ಬರ್ತಾರೆ. ಅವ್ರ ಅಮಾಸೆ ಇದರಲ್ಲಿ ಯಾವಾಗ ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ. ಒಟ್ಟಿನಲ್ಲಿ ಯಾವಾಗ ಅವ್ರು ಬರ್ತಾರೆ ಅಂತ ನಮಗೆ ಗೊತ್ತಾಗಲ್ಲ ಆ ಟೈಮಲ್ಲಿ. ಈಗ ನಾವೆಲ್ಲ ಒಂದು ಹೊರಗಡೆ ಕೆಲ್ಸಕ್ಕೆ ಹೋಗಿರ್ತೀವಿ, ಆ ಟೈಮಲ್ಲಿ ನಮಗೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಅವ್ರು ಬಂದಾಗ ಅವ್ರ ಪಡೆಗೆ ಅವ್ರ ಪೂಜೆ ಗೀಜೆ ಮುಗಿಸ್ಕೊಂಡು ಹೋಯ್ತಾರೆ. ಈ ತವರೆ ಹೂವು, ತವರೆ ಹೂವು ಇದು ವರ್ಷಕ್ಕೊಂದ್ಸತಿ ಇದು ಬರುತ್ತಲ್ಲ, ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬರುತ್ತಲ್ಲ, ಅದಕ್ಕೆ ಇದು ಹರಾಜ್ ಮಾಡ್ಕೊತಾರೆ.
ಕೆರೆಗಿರೋದು ಏನಕ್ಕೆ ಬಳಸ್ತಾರೆ?
ಇದು ಹರಾಜ್ ಮಾಡ್ತಾರೆ. ಅವ್ರ ವರ್ಷಕ್ಕೊಂದ್ಸರಿ ಹರಾಜ್ ಮಾಡ್ಬಿಟ್ಟು ಅದನ್ನ ತಗೊಂಡೋಗ್ತಾರೆ. ಅವ್ರ ವರ್ಷಕ್ಕೊಂದ್ಸರಿ ಬಂದು ಅವರೇ ಕುಯ್ಕೊಂಡು ಹೋಗ್ತಾರೆ ಅವ್ರು. ಈಗ ಯಾವಾಗ ಬೇಕಾದ್ರೂ ತಗೊಂಡೋಗ್ಬೋದು, ಇದು ತಗೊಂಡೋಗ್ಬೋದು. ನಿನ್ನೆ ಕೋಮಲ್ ಬಂದಿದ್ರು, ಮೊನ್ನೆ 3 ದಿವಸದಲ್ಲಿ ಕೋಮಲ್ ಬಂದಾಗ ಅದನ್ನ ಒಂದು 4,000 ಬೇಕನ್ನ ಬೈರಪ್ಪ ಅಂತಂದ್ರು. ಅವಾಗ ನಾವು ಏನ್ ಮಾಡಿದ್ವಿ, ಕೆಳಗಡೆ ಹೋಗ್ಬಿಟ್ಟು ಇಲ್ಲಿ ಕೆಲಸ ಮಾಡ್ತಿದ್ವಲ್ಲ, ಅವಾಗ ಅವ್ರಿಗೊಂದು ಹೂ ಕೊಟ್ಟ ಒಂದು 5 ಹೂವು.
ಅಂದ್ರೆ ಅವಾಗ ಅವಾಗ ಬರ್ತಿರ್ತಾರೆ.
ಬರ್ತಾರೆ ಬರ್ತಾರೆ, ಖಂಡಿತ ಬರ್ತಾರೆ, ಖಂಡಿತ ಬರ್ತಾರೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಓಕೆ.
ಸರಿ.